ಭಾವಸಾರ ಕ್ಷತ್ರಿಯ ಸಮಾಜ ಹಾಗೂ ಪಾಂಡುರಂಗ ಸ್ವಾಮಿ ಭಕ್ತರಿಂದ ರುಕ್ಮಿಣಿ ಸಮೇತ ಸತ್ಯಭಾಮ ಪಾಂಡುರಂಗ ಸ್ವಾಮಿಯ ಉತ್ಸವ ಮೂರ್ತಿಗಳ ಮೆರವಣಿಗೆ. ಬೆಂಗಳೂರು ಉತ್ತರ ಜಿಲ್ಲೆಯ ಹೊಸಕೋಟೆಯ ನಗರದಲ್ಲಿ ಸುಮಾರು 500 ವರ್ಷಗಳಿಂದ ನೆಲೆಸಿರುವ ಶ್ರೀ ಪಾಂಡುರಂಗ ವಿಠಲೇಶ್ವರ ಸ್ವಾಮಿ ದೇವಾಲಯದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದಿಂದ ಏಕಾದಶಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. 2 ದಿನಗಳ ಕಾಲ ನಡೆದ ಈ ಹಬ್ಬದಲ್ಲಿ ಮೊದಲನೆಯ ದಿನದಂದು ರುಕ್ಮಿಣಿ ಸತ್ಯಭಾಮ ಸಮೇತ ಪಾಂಡುರಂಗ ಸ್ವಾಮಿಯ ಕಲ್ಯಾಣೋತ್ಸವ ಹಾಗೂ ಎರಡನೇ ದಿನದಂದು ರುಕ್ಮಿಣಿ ಸತ್ಯಭಾಮ ಹಾಗೂ ಪಾಂಡುರಂಗ ಸ್ವಾಮಿಯ ಉತ್ಸವ ಮೂರ್ತಿಗಳನ್ನು ಹೂವಿನ ಪಲ್ಲಕ್ಕಿಯಲ್ಲಿಟ್ಟು ವಾದ್ಯಗೋಷ್ಠಿಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಭಕ್ತಾದಿಗಳು ಪೂಜೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಭಾವಸಾರ ಕ್ಷತ್ರಿಯ ಸಮುದಾಯದ ಅಧ್ಯಕ್ಷರಾದ ಮಂಜುನಾಥರಾವ್ರವರು, ಉಪಾಧ್ಯಕ್ಷರಾದ ಸುರೇಶ್ ರವರು, ಕಾರ್ಯದರ್ಶಿಯಾದ ಮೋಹನ್ ರಾಜ್ ರವರು ಹಾಗೂ ಖಜಾಂಚಿಯಾದ ಹೇಮಂತ್ ರವರು ಸೇರಿದಂತೆ ಪ್ರಧಾನ ಅರ್ಚಕರಾದ ಅಶ್ವಥ್ ನಾರಾಯಣರವರು ಹಾಗೂ ಸುಖೇಶ್ ರವರು ಸೇರಿದಂತೆ ಭಾವಸಾರ ಕ್ಷತ್ರಿಯ ಸಮಾಜದ ಮುಖಂಡರುಗಳು ಹಾಗೂ ಪಾಂಡುರಂಗ ಸ್ವಾಮಿಯ ಭಕ್ತಾದಿಗಳು ಉಪಸ್ಥಿತರಿದ್ದು ಉತ್ಸವ ಮೂರ್ತಿಗಳನ್ನು ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹೊಸಕೋಟೆ ಕೋಟೆಯಲ್ಲಿ ನಿಲ್ಲಿಸಿರುವ ಶ್ರೀ ಪಾಂಡುರಂಗ ವಿಠಲೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕನಾಗಿ HR Ashwathnarayan ಅಂತ ಹೇಳ್ತಾ ಇದ್ದೀನಿ. ನಿನ್ನೆ ಪ್ರತಿ ವರ್ಷದ ಪ್ರಕಾರ ಶ್ರೀ ಪಾಂಡುರಂಗ ವಿಠಲೇಶ್ವರನಿಗೆ ಆಷಾಢ ಏಕಾದಶಿ ಅಂದರೆ ಪ್ರಿಯವಾದ ದಿವಸ. ಹಾಗಾಗಿ ಸುಮಾರು 1680ನೇ ಇಸ್ವಿಯಲ್ಲಿ ದೇವಸ್ಥಾನ ನೆಲೆಸಿದ್ರಿಂದ ಅವತ್ತಿಂದ ಇವತ್ತಿನವರೆಗೂ ಏಕಾದಶಿ, ದ್ವಾದಶಿ ದೇವರಲ್ಲಿ ಪೂಜೆಗಳೆಲ್ಲ ನಡ್ಕೊಂಡು ಈಗ ಒಂದು 18 ವರ್ಷದಿಂದ ಈಚೆಗೆ ಕಲ್ಯಾಣೋತ್ಸವ ಮುಗಿಸ್ಕೊಂಡು, ನಿನ್ನೆ ಏಕಾದಶಿ ದಿವಸ ರಾತ್ರಿ ಕಲ್ಯಾಣೋತ್ಸವ ಮುಗಿಸ್ಕೊಂಡು ಬೆಳಗ್ಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ದೇವರ ಮೆರವಣಿಗೆ ಬರ್ತಾ ಇದೆ. ಇಲ್ಲಿ ಈ ಊರಿನಲ್ಲಿ ಇರೋ ಮರಾಠ ಕ್ಷತ್ರಿಯ ಜನಾಂಗ ಮತ್ತು ಭಾವಸಾರ ಕ್ಷತ್ರಿಯ ಜನಾಂಗದವರು ಇಬ್ಬರು ಸೇರಿ ಈ ದೇವಸ್ಥಾನನ ಮೇಂಟೈನ್ ಮಾಡ್ತಾ ಇದ್ದಾರೆ. ಮತ್ತು ಅವರೇ ಪೂಜಾ ಕಾರ್ಯಗಳೆಲ್ಲ ಅವರೇ ನೋಡ್ಕೊಳ್ತಾ ಇದ್ದಾರೆ. ಈ ದೇವಸ್ಥಾನಕ್ಕೆ ಒಂದು ಇತಿಹಾಸ ಇದೆ ಅಂದರೆ, ಹೊಸಕೋಟೆಗೆ ಮುಂಚೆ ಅದು ಕೋಟೆ ಬಾಗಿಲಾಗಿತ್ತು. ಕೋಟೆ ಬಾಗಿಲು, ಕೋಟೆ ಎಲ್ಲ ಶಿಥಿಲವಾದ ಮೇಲೆ ಕೋಟೆ ಬಾಗಿಲು ಚಿಕ್ಕದು ಮಾಡಿ ಶಿವಾಜಿ ಮಹಾರಾಜರು ಸ್ಥಾಪಿಸಿರುವಂಥ ದೇವಸ್ಥಾನ 1680ರಲ್ಲಿ ಸ್ಥಾಪನೆ ಆಗುತ್ತೆ. 80ರಲ್ಲಿ ಕಾಲುವಾಗ ಹೋಗ್ತಾರೆ ಅವರು. ಹಾಗಾಗಿ ಒಂದು ವರ್ಷ ಸೂತಕ ಇರೋದ್ರಿಂದ ಬಾವಾಜಿ ಅಂತ ಹೇಳಿದವರು 1681ರಲ್ಲಿ ದೇವಸ್ಥಾನದ ಕಾರ್ಯನ ಶುರು ಮಾಡ್ತಾರೆ. ಆವತ್ತಿನ ಇವತ್ತಿನವರೆಗೂ ಪೂಜಾ ಕಾರ್ಯಗಳು ನಡೀತಾ ಇದೆ. 10 ದಿವಸ ದಸರಾ ನಡೆಯುತ್ತೆ. ಏಕಾದಶಿ ದ್ವಾದಶಿ ವಿಶೇಷವಾದಂಥ ಪೂಜೆ ನಡೆಯುತ್ತೆ. ಮತ್ತು ತುಳಸಿ ಹಬ್ಬ ಮತ್ತು ಧಾತ್ರಿ ಹೋಮ ಮಾಡ್ತೀವಿ. ಹಾಗೆ ವೈಕುಂಠ ಏಕಾದಶಿ ವಿಜೃಂಭಣೆಯಿಂದ ಎಲ್ಲ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇದು ಊರಿನ ಇತಿಹಾಸ. ಹಾಗಾಗಿ ತಮ್ಮೆಲ್ಲರಿಗೂ ಭಕ್ತಾದಿಗಳಿಗೆ ಶ್ರೀ ಪಾಂಡುರಂಗ ವಿಠಲೇಶ್ವರನ ಅನುಗ್ರಹ ಇದ್ದು ನಿಮಗೆಲ್ಲ ಐಶ್ವರ್ಯ, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.